ಫುಲ್ ಯಾವಾಗ ಬರೋದು?
ಏ ನೀನು ಅವ್ನು ಬರ್ತಾವ.
ನನಗ ನಿನ್ನವನಂತೀವ ಮೆಂಡ್ರಿ ಹುಟ್ಟಿ ಸ್ವಾಮಿ ಒಯ್ದ ನನಗ ನಿನ್ನವನತ್ತಿ.
ಹಾ.
ಹ್ಮ್ ತೂರ್ಯಾಡಿ ನಿನ್ನ.
ಕ್ಯಾ?
ತೂರ್ಯಾಡೋದು.
ತುರಾಡ್ ಮೀನ್ಸ್?
ತೂರ್ಯಾಡ ಮೆಣಸಿನ ಕಬ್ಬಿನ ಪಡ.
ಕಬ್ಬಿನ ಪಡ ಮೀನ್ಸ್?
ಕಬ್ಬಿನ ಪಡ ಮೆಣಸು ಹೊಳಿ ದಾಂಡಿ.
ಕ್ಯಾ ದಂಡಿ?
ಹೊಳಿ ದಾಂಡಿ.
ये भी नहीं पता.
ये भी नहीं पता क्या? मैं पूछता हूँ तो बोल.
ಹಾ.
ಎಲ್ರಿಗೂ ಹೆಂಗದಿರಿ?
ಎಲ್ರಿಗೂ ಹೆಂಗಿದಿರಿ?
ನಾನು ನಿಮ್ಮ ಪ್ರೀತಿಯ ನಾನು ಪ್ರೀತಿ ಅಲ್ಲ, ಅವ್ರ ಪ್ರೀತಿ.
ನಾನು ನಿಮ್ಮ ಪ್ರೀತಿಯ. ಓಕೆ.
ಆ, ನಾನು ನಿಮ್ಮ ಪ್ರೀತಿಯ.
ನಾನು ನಿಮ್ಮ ಪ್ರೀತಿಯ.
ಏಯ್ ಚಿಗ ಬಾಯ್ಲ್ ಈಕಿ ಸಪ್ಪಳಿಲ್ಲ ಬರ್ತಾಳೆ ಈಕಿ ತೊಡಗಬೇಕ.
ಹಾ.
ಇಲ್ಲ ಬಾಯಲ್ಲಿ ಮಧ್ಯಕ್ಕೆ ಬಾಯಲ್ಲಿ ನಿಮ್ಮ ನಿಮ್ಮ ಅಕ್ಕನ ಮಗಳ ಬಾಯಲ್ಲಿ. ಹ್ಞೂ ಹೇಗದ ನೋಡು, ಒಂದ್ ತೊಂದ್ರೆ ಒಂದು ಪ್ರೀತಿ ಸಂತರು ಸಬಕಾರ ಆಗ್ಯಾವ. ನಾನು ನಿಮ್ಮ ಪ್ರೀತಿಯ.
ನಾನು ನಿಮ್ಮ ಪ್ರೀತಿಯ.
ಅಲ್ಲ ಸರ, ಇವು ಮೂರು ಸಂತರ ಸೋಪ್ರೆ.
ಹ್ಮ್.
ಈ ಸೋಪಿನ ಕೂಡ ಬರೋ ರಿನಾಡ್ಸ್ ಪೆನ್ರಿ ಅವ. ನಾನು ನಿಮ್ಮ ಪ್ರೀತಿಯ.
ನಾನು ನಿಮ್ಮ ಪ್ರೀತಿಯ.
The famous dancer Poonam ಮಾಡುವ ನಮಸ್ಕಾರಗಳು.
the famous dancer ಪೂನಂ ಮಾಡುವ ನಮಸ್ಕಾರಗಳು.
ನಾ ಹೆಂಗ್ ಮಾಡೀನಿ ಈಗ?
ಹಾ.
ನಮಸ್ಕಾರಗಳು.
ऐसे नहीं करती मैं.
ಏ ಕರ್ ಬೈ, ಏಕ್ ಬಾರ್ ಕರ್.
हाँ.